ಈಗ Taravalla Tagi ninna Tamburi ಹಾಡನ್ನು ಒಂದು ಸಾರಿ ಹಾಡ್ತೀನಿ. ಅದು ನಮ್ಮ ಕಡೆ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ನಾವು ಜಾನಪದ ಮಾಡಿದರೆ ಯಾವ ಥರ ಇರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹಾಡಿ ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋ ಕೊನೆಯವರೆಗೂ ನೋಡಿ. Taravalla Tagi ninna Tamburi Swara ಬರದೆ ಬಾರಿಸದಿರು ತಂಬೂರಿ. Taravalla Tagi ninna Tamburi Swara ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರು ತಂಬೂರಿ. Taravalla Tagi ninna Tamburi Swara ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ. ಇದೇ ಧಾಟಿಯನ್ನು ಇಟ್ಕೊಂಡು ನಾವು ಜಾನಪದ ಮಾಡಿದರೆ ಯಾವ ಥರ ಮಾಡ್ಬೋದು ಅಂತ ಒಂದೆರಡು ಲೈನ್ ಹಾಡು ತೋರಿಸ್ತೀನಿ. ಬಿಡುದಾದ್ರ ಮೊದಲಕ್ ಮಾಡಿದಿ ನನ್ನ ಪ್ರೀತಿ, ಹಿಂಗ ಎಷ್ಟ ಮಂದಿಯ ಗೋಣ ಮುರಿದಿಟ್ಟಿ. ಬಿಡುದಾದ್ರ ಮೊದಲಕ್ ಮಾಡಿದಿ ನನ್ನ ಪ್ರೀತಿ, ಹಿಂಗ ಎಷ್ಟ ಮಂದಿಯ ಗೋಣ ಮುರಿದಿಟ್ಟಿ. ಮದುವೆ ಆಗ್ತೀನಂತ ಕೂಡಿದಿ ನನ್ನ, ಮದುವೆ ಆಗ್ತೀನಂತ ಕೂಡಿದಿ ನನ್ನ, ಮತ್ತೊಬ್ಬ ಸಿಕ್ಕಾನಂತ ಮರತೇನ. ಬಿಡುದಾದ್ರ ಮೊದಲಕ್ ಮಾಡಿದಿ ನನ್ನ ಪ್ರೀತಿ, ಹಿಂಗ ಎಷ್ಟ ಮಂದಿಯ ಗೋಣ ಮುರಿದಿಟ್ಟಿ, ಎಷ್ಟೋ ಮಂದಿಯ ಗೋಣ ಮುರಿದಿಟ್ಟಿ.